ಗುರುಗಳೇ, ನನಗ ದೇವರೆಲ್ಲ ಕೊಟ್ಟಾನ, ಏನೂ ಕಡಿಮೆ ಇಲ್ಲ, ಆದ್ರೂ ಯಾಕೆ ಸಂತೋಷ ಇಲ್ಲ ಮನುಷ್ಯನಾಗ? ದೇವರೆಲ್ಲ ಕೊಟ್ಟ, ನನಗೆ ಏನೂ ಕಡಿಮೆ ಇಲ್ಲ ಜೀವನದಲ್ಲಿ, ಆದ್ರೂ ಸಂತೋಷ ಇಲ್ಲಲ್ಲ ಯಾಕ? ಗುರುಗಳಂದ್ರು, ಮತ್ತೆ ದೇವ್ರು ಎಲ್ಲಾ ನಿನಗ್ ಕೊಟ್ಟ ಮೇಲೆ ಸಂತೋಷ ಇರ್ಬೇಕಾಗಿತ್ತಲ್ಲ ನಿನಗ. ನಾನು ಅದನ್ನ ವಿಚಾರ ಮಾಡಕತ್ತೀನಿ. ನಿಮ್ಮ ಹತ್ರ ಏನೂ ಇಲ್ಲ, ಒಂದು ಸಣ್ಣ ಗುಡಿಸಲಿನೊಳಗದಿರಿ, ಆದ್ರೆ ನಿಮ್ಮ ಮುಖದ ಮೇಲೆ ಎಷ್ಟು ಕಳೆ, ಎಷ್ಟು ತೇಜಸ್ಸು. ನನ್ನ ಮುಖದ ಮೇಲೆ ಯಾಕ ಕಳೆ ಇಲ್ಲ? ನನ್ನ ಎದೆಯೊಳಗೆ ಯಾಕೆ ಸಂತೋಷ ಇಲ್ಲ? ಗುರುಗಳಂದ್ರು, ತಿಳ್ಕೊಬೇಕಂತ ಬಂದೇನ್ ನೀನು? ಇಲ್ಲ, ತಿಳ್ಕೊಬೇಕಂತ ಬಂದೇನಿ. ಹಾಗಾದ್ರೆ ಹೊರಗೆ ಒಂದು ತೋಟ ಐತಲ್ಲ ಆಶ್ರಮದ್ದು, ಆ ತೋಟದೊಳಗೆ ಕೂಡು ಅಂತ ಹೇಳಿದ್ರು. ಶಿಷ್ಯ ಹೋಗಿ ಆ ತೋಟದೊಳಗೆ ಕುಂತ. ಒಂದು ತಾಸಾತು, ಎರಡು ತಾಸಾತು, ಗುರುಗಳೇನು ಕರೀಲಿಲ್ಲ. ಆಮೇಲೆ ಎರಡು ತಾಸಾದ್ಮೇಲೆ ಕರೆದ್ರು ಗುರುಗಳು, ನಿನಗ ಅರ್ಥ ಆತೇನು ಅಂತ ಕೇಳಿದ್ರು. ನಿನಗೆ ಯಾಕೆ ದುಃಖ ಆಗೈತಿ, ನಿನ್ನ ಜೀವನದೊಳಗೆ ಯಾಕೆ ಸಂತೋಷ ಇಲ್ಲ ಅಂತ ನಿನಗೆ ತಿಳಿದೈತೇನು? ಅವಾಗ ಶಿಷ್ಯ ಹೇಳ್ದ, ನನಗೆ ತಿಳಿದಿಲ್ಲ. ಅಲ್ಲ, ಈ ತೋಟ ನೋಡಿ ಅಲ್ಲ, ನಿನಗೆ ತೋಟ ನೋಡಿದ ಮೇಲೇನು ಗೊತ್ತಾಗ್ಲಿಲ್ಲೇನು? ಎಲ್ಲಾ ತೋಟ ನೋಡಿದ ಮೇಲೇನು ಅರ್ಥ ಆಗ್ಲಿಲ್ಲ ನಿನಗ? ಅವ ಅಂದ, ಇಲ್ಲ, ಅರ್ಥ ಆಗ್ಲಿಲ್ಲ ನನಗ. ನೋಡು, ಈ ನಿಸರ್ಗ ಐತಿ, ಮನುಷ್ಯನೂ ಅದ. ಎಂದಾದರೂ ಕುರಿ, ಕೋಳಿ, ಪಶು, ಪಕ್ಷಿ, ಪ್ರಾಣಿ, ಪುರಾಣ, ಪ್ರವಚನ ಕೇಳ್ಯಾವೇನ್? ಏನೂ ಕೇಳಿಲ್ಲ.